রাতে <laughs> ನೋಡಿ ನಿಮ್ಮ ಹುಚ್ಚ ಇದ್ದವ್ರು ಹೇಳ್ತಾ ಇದ್ದಾರೆ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಸುಪ್ತಿ ಹೆಸರು ಹೇಳ್ಕೊಂಡು ಹಣ ಮಾಡಿದ್ರೆ ಅಂತ ಹೇಳ್ತಾ ಇದ್ದಾರೆ ಸರ್ ಹಾಗಾದ್ರೆ ನಮ್ಮ ನ್ಯಾಯ ಇಲ್ವ ಸರ್ ಹಾಗಾದ್ರೆ ನೋಡಿ ನಮ್ಮ ಕುಟುಂಬದ ಗೊತ್ತಪ್ಪ ಅವರು ಇದ್ದಾರೆ ಅವರ ಹತ್ರನೇ ಇದೆ ಮೀನನಗರ ಹೇಳಿದ್ದಾರೆ ನೋಡಿ ಇದು ನಮ್ಮ ಮನೆಯ ಮನೆಯಿಂದ ಆಗಿದ್ದ ಹೌದು ಅನ್ಯಾಯ ಆಗಿದೆ ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡುವ ಅಂತ ಹೇಳಿದ್ದಾರೆ ಇದ್ದಾರೆ ಹಾಗಾದ್ರೆ ನ್ಯಾಯ ಕೊಡಿಸೋ ಸರ್ ಇದೆ ಇದರಿಂದ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ ಅಪ್ಪ ಅವನು ಸೌದಿನ ಹೇಳಿದಕ್ಕೆ ಹೇಳಿದ ಹೌದ್ರೆ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇ ಇನ್ನು ಹಣ ಇದ್ದಾರೆ ಅದನ್ನ ಸುಮ್ಮನೆ ಕೋರ್ಟ್ ಖರ್ಚಿದೆ ಅಂತ ಖರ್ಚು ಮಾಡಬೇಡ ಇದ್ದ ಮಕ್ಳು ಅಂತ ಹೇಳ್ತಾರೆ ಅನಾದ್ರೆ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆಕಡೆಗೆ ನೋಡ್ಕೊಂಡು ನಡಿ

ಅಡುಗೆ ಮಾಡ್ಕೊಂಡು ಏನೂ ತಲೆ ಕಟ್ಕೊಬ್ರಿ ನಾವು ಪಕ್ಷ ಜವಾಬ್ದಾರಿ ತೆಗೆದು ಆಗಿದ್ದೆಲ್ಲ ಆಯ್ತು ನಾವಂತೂ ಪಾಪ ಮಗಳ ವಾಪಸ್ ಆಗ್ಬೇಕಂತೂ ಸಾಧ್ಯ ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ನೀವೇನು ಸುಪ್ರೀಂ ಕೋರ್ಟ್ ಏನಾಗಬೇಕು ಖಂಡಿತ ನಾನು ಇರ್ತಾ ಇದ್ದಾರೆ ವಿಸ್ಸಾ ದಿವಸ ಇರೋದು ಮನೆಗೆಲ್ಲ ಮೂವತ್ತೂರ ನನ್ನಿದ್ರು ನಾನೇ ನೋಡಿದ್ದೇನೆ ಅವರ ಪ್ರಾಪರ್ಟಿಯಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ಹೋಗಿದ್ದು ಆ ಒಂದು ನಮ್ಮ ಅಕ್ಕ ಅಂತ ಇನ್ನೊಂದು ನಮ್ಮ ಭಾವ ಅಂತ ಎರಡು ಮೂರನೇ ಅಕ್ಕ ಆ ನಂಬರ್ ನನಗಿದ್ದರಲ್ಲಿ ಯಾವಾಗ ರಿಮ್ ಮಾಡೋಕ್ಕಾಗಿತ್ತು ಇದೇ ಜೀಪ್ ಹೇಳಿ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ ದಯವಿಟ್ಟು ಐದು ಟ್ರೀಟ್ ಮಾಡ್ತೀನಿ